Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ ಜಾಬ್ ರಿಲೇಟೆಡ್, ಯಾವ ಜಾಬು, ಏನು, ಎತ್ತ ಅಂತ ತಿಳ್ಕೊಂಬರೋಣ ಬನ್ನಿ. ಕ್ಲಸ್ಟರ್ ಸೂಪರ್ವೈಸರ್, ಬ್ಲಾಕ್ ಮ್ಯಾನೇಜರ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕರ್ನಾಟಕ ರಾಜ್ಯ ಜೀವನೋಪಾಯ ಅಧಿಸೂಚನೆ ಪ್ರಕಾರ ಕ್ಲಸ್ಟರ್ ಸೂಪರ್ವೈಸರು, ಬ್ಲಾಕ್ ಮ್ಯಾನೇಜರು ಹುದ್ದೆಗಳನ್ನು ಭರ್ತಿ ಮಾಡಲಾಗುತ್ತದೆ. ಅದರಲ್ಲಿ ಆಯ್ಕೆ ಆದವರು ಬಂದ್ಬಿಟ್ಟು ಕೋಲಾರದಲ್ಲೇ ಕರ್ತವ್ಯವನ್ನು ನಿರ್ವಹಿಸಬೇಕಾಗತ್ತೆ. ಎಲ್ಲಿ ಅಪ್ಲಿಕೇಶನ್ ಹಾಕಬೇಕಂದ್ರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಹುದ್ದೆಗಳ ವಿವರ ಹೆಂಗಿರುತ್ತೆ ಅಂದರೆ, ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಪ್ರವರ್ತನಾ ಸಂಘದಲ್ಲಿ ಬಂದ್ಬಿಟ್ಟು 12 ಹುದ್ದೆಗಳು ಖಾಲಿ ಇದೆ. ಅದಕ್ಕೆ ಬಂದ್ಬಿಟ್ಟು ಸ್ನಾತಕೋತ್ತರ ಪದವಿ ಆಗಿರಬೇಕಾಗತ್ತೆ. ಜಿಲ್ಲಾ ವ್ಯವಸ್ಥಾಪಕ ಕೌಶಲ್ಯ ಮತ್ತು ಹಣಕಾಸು ಸೇರ್ಪಡೆ ಬಂದ್ಬಿಟ್ಟು ಒಂದು ಉದ್ಯೋಗ ಖಾಲಿ ಇದೆ. ಅದು MBA ಆಗಿರಬೇಕಾಗತ್ತೆ ಕ್ವಾಲಿಫಿಕೇಷನು. ಜಿಲ್ಲಾ ವ್ಯವಸ್ಥಾಪಕರು ಬಂದ್ಬಿಟ್ಟು ಒಂದು ವೇಕೆನ್ಸಿ ಖಾಲಿ ಇದೆ. BSc, MSc ಮಾಡಿರಬೇಕಾಗತ್ತೆ. ಕಚೇರಿ ವ್ಯವಸ್ಥಾಪಕರು ಬಂದ್ಬಿಟ್ಟು ಒಂದಿದೆ, ಪದವಿ ಆಗಿರಬೇಕಾಗತ್ತೆ. ಬ್ಲಾಕ್ ಮ್ಯಾನೇಜರ್ ಮತ್ತು ಫಾರ್ಮರ್ ಲೈವ್ಲಿಹುಡ್ಸ್ ಬಗ್ಗೆ ಮೂರು ಇದೆ ವೇಕೆನ್ಸಿ ಖಾಲಿ ಇದೆ. ಪದವಿ, ಸ್ನಾತಕೋತ್ತರ ಪದವಿ ಆಗಿರಬೇಕಾಗತ್ತೆ. ಬ್ಲಾಕ್ ಮ್ಯಾನೇಜರ್ ಕೃಷಿಯೇತರ ಜೀವನೋಪಾಯಗಳು ಬಂದ್ಬಿಟ್ಟು ಒಂದಿದೆ. ಅದರಲ್ಲಿ ಬಂದ್ಬಿಟ್ಟು ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಓದಿರಬೇಕಾಗತ್ತೆ. ಕ್ಲಸ್ಟರ್ ಮೇಲ್ವಿಚಾರಕರು ಬಂದ್ಬಿಟ್ಟು ಐದಿದೆ, ಐದು ವೇಕೆನ್ಸಿ ಇದೆ. ಪದವಿ ಆಗಿರಬೇಕಾಗತ್ತೆ. ವಯೋಮಿತಿ ಸಡಲಿಕೆ ಇದೆ. ಹೆಂಗಪ್ಪ ಅಂದರೆ, ಕರ್ನಾಟಕ ರಾಜ್ಯ ಗ್ರಾಮೀಣೋಪಾಯ ಸಂದರ್ಶನದ ನಿಯಮಗಳ ಪ್ರಕಾರ ವಯೋಮಿತಿ ಸಡಲಿಕೆ ಇದೆ. ಇದಕ್ಕೆ ಯಾವುದೇ ರೀತಿಯಂಥ ಅರ್ಜಿ ಶುಲ್ಕ ಇಲ್ಲ. ಪರೀಕ್ಷೆ ಇದೆಯಾ ಇಲ್ವಾ ಅಂದರೆ ಪರೀಕ್ಷೆ ಇದೆ. ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಆನ್ಲೈನ್ ಮತ್ತು ವೆಬ್ಸೈಟ್ಗಳ ಮೂಲಕ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಕೊನೆಯ ದಿನಾಂಕ ಬಂದುಬಿಟ್ಟು 10-3-2025. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ಥರ ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ತರ್ತೀನಿ. Take care, bye bye.